ನಮ್ಮ ಸ್ವಾಮಿಗಳು ಪರಿಚಯ ಬಂದ್ಬಿಟ್ಟಾರೆ ಇವತ್ತು ಚಿಕ್ಕ ಕಡೆ.
ಎಲ್ಲಿ ಇಡ್ಬೇಕಿಲ್ಲ ಅಮ್ಮ? ಬರ್ಲಿ ಬರ್ಲಿ ಬರ್ಲಿ
ಬಂದಲ್ಲ ಸ್ವಾಮಿಗಳು.
ಬನ್ನಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಲ್ಸಿ ಎಲ್ಲಾನು ಲೈನ್.
ಹಿಂದ್ಗಡೆ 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 ಹಿಂದ್ಗಡೆ.
ಏನಾಯ್ತಾನ?
ನಮಸ್ಕಾರ. ಒಳ್ಳೆ ಒಳ್ಳೆ ಬನ್ನಿ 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 ಬನ್ನಿ
ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ಒಂದು ಸೈಡ್ ನಿಂತ್ಕೊಳ್ಳಿ.
ಬನ್ನಿ, ನಿಂತ್ಕೊಳ್ಳಿ. ಬನ್ನಿ, ಚೆನ್ನಾಗಾಯ್ತಾ? ತಗೊಳ್ಳಿ, ಒಳ್ಳೇದಾಗ್ಲಿ. ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ಸೈಡಲ್ಲಿ ನಿಲ್ಸಿ ಅಲ್ಲಿ.
ಬನ್ನಿ, ಸೈಡ್ ಬನ್ನಿ,
ಬನ್ನಿ ಅಮ್ಮ.
ಸೈಡ್ ಬನ್ನಿ ಅಮ್ಮ.
ಒಳ್ಳೇದಾಗ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ.
ಫೋಟೋ ಗೊತ್ತಾಯ್ತಾ?
ಒಳ್ಳೇದು. ಚೆನ್ನಾಗಾಯ್ತಾ?
ಗೊತ್ತಾಯ್ತಾ?
ಬನ್ನಿ, ಒಳ್ಳೇದು.
ಒಂದು ಸೈಡ್ ನಿಂತ್ಕೊಳ್ಳಿ.
ಚೆನ್ನಾಗಾಯ್ತಾ? ಓ ನಮಸ್ಕಾರ, ಬನ್ನಿ ಬನ್ನಿ.
ಮೈಸೂರ್ಲೇ
ಇಲ್ಲಿ ಅಮ್ಮ ನಿಂತ್ಕೊಳ್ಳಿ. ಓ ಅಮ್ಮ, ಚೆನ್ನಾಗಿದ್ದೀರಾ?
ಹಾ,
ನಿಂತ್ಕೊಳ್ಳಿ, ಬನ್ನಿ.
ಸೈಡ್ ಬನ್ನಿ ಯಜಮಾನ್ರೆ.
ಚೆನ್ನಾಗಾಯ್ತಮ್ಮ?
ನೀವು ಅಲ್ಲೇ ನಿಂತ್ಕೊಬಿಡಿ.
ಬನ್ನಿ ಬನ್ನಿ ಬನ್ನಿ.
ಇರಿ ಇರಿ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ,
ಹೇಳಿ ಈಗ ಹೇಳಿ.
ಬನ್ನಿ, ನಿಂತ್ಕೊಳ್ಳಿ, ಬನ್ನಿ ಬನ್ನಿ ಬನ್ನಿ.
ಅಲ್ಲೇ ಸೈಡ್ ಬನ್ನಿ.
ಹಾ
ಅಲ್ಲಿ ಹೋದಾಗ ಆಸ್ಪತ್ರೆ ಮನೆ ದೇವಸ್ಥಾನ ಅನಿಸ್ತು. ತಂದೆ ತಾಯಿ ಹೆಂಗ ನೋಡ್ಕೊತಂಗ ನೋಡ್ಕೊಂಡು ಅಚ್ಚುಕಟ್ಟಾಗಿ ಕಣ್ಣಲ್ಲಿ ತೂದು ತೆಗ್ದಂಗೆ ತೆಗೆದು ನೀಟಾಗಿ ಕಳಿಸ್ರು ಸರ್.
ಹಾ ಹೌದು, ಹಾ ಫಸ್ಟ್ ಕ್ಲಾಸ್ ಆಗಿ ನೋಡ್ಕೊಂಡು ಒಳ್ಳೇದು.
ಒಂದು ಚೂರು ತೊಂದರೆ ಇಲ್ಲ, ಅಷ್ಟಾದ್ರೆ ನೋಡ್ಕೊಂಡ್ರು ಎಲ್ಲ ಥರ ಮೆಡಿಸನು, ಊಟ ತಿಂಡಿ ಪ್ರತಿ ಏನು ತೊಂದರೆ ಇಲ್ಲ.
ಅಲ್ಲಿ ಏನಾದ್ರು ನಿಮ್ಗೆ ಊಟ ತಿಂಡಿದ ಏನಾದ್ರು ತೊಂದರೆ ಆಯ್ತಾ? ಏನಾದ್ರು ದುಡ್ಡು ಗಿಡ್ಡು ಏನಾದ್ರು ಈಸ್ಕೊಂಡ್ರಮ್ಮ?
ಒಂದು ರೂಪಾಯಿ ಇಸ್ಕೊಳ್ಳಿಲ್ಲ, ಒಂದು ರೂಪಾಯಿ ಇಸ್ಕೊಳ್ಳಿಲ್ಲ.
ಯಾರ ಹತ್ರ 1 ರೂಪಾಯಿನ ಈಸ್ಕೊಂಡಿದ್ದ ಸ್ವಾಮಿ?
ಇನ್ನು ನಮ್ಮಿಂದ ಇನ್ನೊಂದು 10 ಜನ ಕಳ್ಸೋದು
ಇವಾಗ ಒಳ್ಳೇದ, ಹೌದು ಹೌದು, ಒಳ್ಳೇದಾಗ್ಲಿ ಅಂತ
ಒಳ್ಳೇದು ಆಗ್ಲಿ.
ನಮಗೆ ಭರೋಸೆ ಐತೆ.
ನಮ್ಮ ತಂದೆಯವ್ರದ್ದು ಹೆಸರಲ್ಲಿ ಚೆನ್ನಾಗ್ ಆಯ್ತಾ ಇದೆಯಾ?
ಹೆಸರು ಉಳ್ಕೊಂಡು ಫಸ್ಟ್ ಕ್ಲಾಸ್ ಬೋರ್ಡ್ ತಂದೆ ಬೋರ್ಡ್ ಆಯ್ತು ಅಲ್ಲಿ
ಚೆನ್ನಾಗಾಯ್ತು.
ಹೌದು, ನಮ್ಮ ತಂದೆದು ಇದೆ ಎಲ್ಲ, ನೀವೆಲ್ಲ ನಿಮ್ಮೆಲ್ಲ ಆಶೀರ್ವಾದ ಇದೆ.
ಚೆನ್ನಾಗಿ. ಹಾ,
ಮತ್ತೆ ಅಲ್ಲಿ ಮುಂದಿನ ತಿಂಗಳು ಎಷ್ಟನೇ ತಾರೀಕು ಬರ್ಬೇಕು? 9ನೇ ತಾರೀಕು ಮುಂದಿನ ತಿಂಗಳು ಶನಿವಾರ ಬರ್ಬೇಕು, ನೀವೆಲ್ಲ ಬರ್ಬೇಕು.
9ನೇ ತಾರೀಕು, 9ನೇ ತಾರೀಕು
ಇದೆಲ್ಲ ನೋಡಿ, ಇದೆಲ್ಲ ಆಗುದಿಲ್ಲ ಅನ್ನೋದು ನಿಮ್ದು ಚಾಲೆಂಜ್ ಆಗಿ ಹೇಳ್ಬಿಟ್ಟು ಮಾಡಿಸಿ ಡಾಕ್ಟರ್ನ ಮಾತಾಡಿ ಮಾಡಿಸಿದೀನಿ. ಎಲ್ಲೂ ಆಗೋದಿಲ್ಲ ಅಂತ ಹೇಳಿದಾರೆ ನಿಮ್ದು, ಅಲ್ಲೆಲ್ಲ ನಾನು ಹೇಳಿ ಮಾಡ್ಸಿದ್ದೀನಿ ಚಾಲೆಂಜ್ ಆಗಿ.
ಇವ್ರಿಗೆ 1 ಲಕ್ಷ ರೂಪಾಯಿ ಬೇರೆ ಕಡೆ ಖರ್ಚಾಯ್ತಿತ್ತ ಅಂತ ಈಗ 1 ರೂಪಾಯಿ ಆಗದಾನೆ ಬಂದವ್ರೆ ಪಾಪ.
ಇದು ಒಳ್ಳೇದಾಯ್ತು, ಒಳ್ಳೇದು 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 ಒಳ್ಳೇದಾಯ್ತು.
ಇನ್ನೂ 9,000 ಅವರು ಬೇರೆ ಕಡೆ 1 ಲಕ್ಷ ರೂಪಾಯಿ ಖರ್ಚು.
ನೀವೇ ಮಾತಾಡಿ ಮಾತಾಡಿ ಇವ್ರೆ.
ಬೇರೆ ಕಡೆ 1 ಲಕ್ಷ ರೂಪಾಯಿ ಆಗೋದು.
ಹಾ
ಇಲ್ಲಿ ಬಹಳ ಒಳ್ಳೇದಾಗಿ ಮಕ್ಕಳನ್ನ ನೋಡಿ ನಮ್ಮನ್ನ ಕಳ್ಸವ್ರೆ. ಒಂದ್ ಪೈಸಾ ಕಳ್ಸಿ ಊಟ ಗೀಟ ನೋಡ್ಕೊಂಡು ಚೆನ್ನಾಗಿ ಕರ್ಕೊಂಡ್ರು ಕಣ.
ಸರಿ, ಅದ್ರ ನಮ್ಮ ತಂದೆಯವ್ರ ಹೆಸರಲ್ಲಿ ನಾನು ಮಾಡ್ತಾ ಇರೋದು
ಒಳ್ಳೇದೇ
ಯಾವ ಊರವರು? ಏನ್ ಹೆಸರು ನಿಮ್ದು?
ಪ್ರತಿ ತಿಂಗಳು.
ಅವ್ರ ಆತ್ಮಕ್ಕೆ ಒಳ್ಳೆ ಶಾಂತಿ
ಒಳ್ಳೇದಾಗ್ಲಿ ಅಪ್ಪ.
ಯಾವ ಊರವರು?
ಆಗಲಿ, ಇನ್ನೂ 4 ಜನಕ್ಕೆ ಕರ್ಕೋಗಿ
ಬನ್ನೂರವ್ರೆ.
ಬನ್ನೂರವರು. ಏನ್ ಹೆಸರು ನಿಮ್ದು?
ಒಳ್ಳೆ ದಾರಿ ತೋರ್ಸಿ.
ಈ ಸೇವೆ ಇನ್ನೂ
ವಿಜಯ್ ವಿಜಯ.
ವಿಜಯ್.
ನಿರಂತರವಾಗಿ ಮಾಡ್ತಾ ಇರಿ ಸರ್.
ಪೇಪರ್ಗೆ ಹಾಕಿಸ್ಕೊಂಡು ಫೋಟೋ ಹಿಡ್ಕೊ ಬೇಗ.
ಆಯ್ತು, ನಿಂತ್ಕೊಳ್ಳಿ,
ಶಾಂತಿ ಸಿಗಲ್ಲ ಅವ್ರ ಆತ್ಮಕ್ಕೆ.
ಬೋಲೋಣ, ಬನ್ನಿ ಬನ್ನಿ ಸ್ವಾಮಿ, ಬನ್ನಿ
ನಿಮಗೂ ಅಷ್ಟೇ ದೇವರು,
ಬನ್ನಿ, ನಿಂತ್ಕೊಳ್ಳಿ ಇವಾಗ.
ಮಾತಾಡಿ.
ನೋಡಿ ಅಲ್ಲಿ ಮಾತಾಡಿ.
ನಿಮಗೂ ಸಹ ದೇವರು ಹೆಚ್ಚಿನ ಆರೋಗ್ಯ ಕೊಡಲಿ.
ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
ಮತ್ತು ನಿಮ್ಮ ತಂದೆಯವ್ರಿಗೂ ಕೂಡ, ನಿಮ್ಮ ಸಂಸ್ಥೆಯವ್ರಿಗೂ ಕೂಡ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ.
ಹೌದು ಹೌದು, ಆಯ್ತು, ನಮಸ್ಕಾರ ನಮಸ್ಕಾರ, ನಿಂತ್ಕೊಳ್ಳಿ.
ಇವತ್ತು ಕೊಯಮತ್ತೂರು ಅರವಿಂದ್ ಆಸ್ಪತ್ರೆಗೆ ಹೋಗಿದ್ದು ಸಂಪೂರ್ಣವಾಗಿ ಆಪರೇಷನ್ ಮಾಡಿಸ್ಕೊಂಡು ನಮ್ಮ ತಂದೆಯವರ ಹೆಸರಲ್ಲಿ ಕಾನ್ ಸಿಂಗ್ ಜಿ ರಾಜ್ ಪುರೋಹಿತ್ ಮತ್ತೆ ನಮ್ಮ ತಾಯಿ ಗೌರಿದೇವಿಯ ಒಂದು ಆಶೀರ್ವಾದದಿಂದ ತಾವೆಲ್ಲ ಹೋಗಿ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ಬಂದಿದ್ದೀರಾ. ಏನು ಅಲ್ಲಿ ನಿಮ್ಗೇನು ತೊಂದರೆ ಆಗಿಲ್ವಾ? ಅಲ್ಲಿ ನಿರಂತರವಾಗಿ ನಿಮ್ಗೆ ಊಟ ತಿಂಡಿ ಏನಾದ್ರು ವ್ಯತ್ಯಾಸ ಆಯ್ತಾ? ಎಲ್ಲ ಚೆನ್ನಾಗಿ ಕೊಟ್ರ? ಕಣ್ಣಿನ ಆಪರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರ? ಡಾಕ್ಟರ್ ಎಲ್ಲ ಚೆನ್ನಾಗಿ ನಿಮ್ನ ಮಾತಾಡ್ಸಿದ್ರ? ಇಲ್ಲಿಂದ ಬಸ್ಸಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋದ್ರ? ಫ್ರೀಯಾಗಿ ಕರ್ಕೊಂಡ್ ಬಂದ್ರ? ನಾನು ನಿಮ್ ಜೊತೆ ಜೊತೆಯಲ್ಲೇ ಬರೋ ತರನೇ ಚಾಮರಾಜನಗರದಿಂದ ಜೊತೆಲೆ ನಾನು ಅಬ್ಸರ್ವ್ ಮಾಡ್ಕೊಂಡು ಜೊತೆಲೇ ಇದ್ದೆ. ಅಂದ್ರೆ ನಾನು ನಿಮ್ಗೆ ಬೇರೆ ನೀವು ಬಸ್ಸಲ್ಲಿ ಬಂದ್ರೆ ನಾನು ಹಿಂದ್ಗಡೆ ನನ್ನ ಇದರಲ್ಲಿ ಕಾರಲ್ಲಿ ಬಂದೆ. ಒಳ್ಳೇದಾಯ್ತು, ನೀವೆಲ್ಲ ಚೆನ್ನಾಗಿ ಮಾಡ್ಕೊ ಬಂದಿದ್ದೀರಾ, ನನಗೂ ಖುಷಿ ಆಯ್ತು. ಇನ್ನು ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪಾ
ಫೋಟೋ ತಗೊಂಡ್ಯಾ?
ಇರಿ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಫೋಟೋ, ಒಂದ್ ಫೋಟೋ, ಫೋಟೋ ಇನ್ನೂ ಹೋಗಲ್ಲ, ಇವಾಗ ಬಂದಿದ್ದೆ ನಿಮಿಷ, ಒಂದು ಫೋಟೋ ಮಾಡ್ಕೊಂಡು ಬನ್ನಿ, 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 ಎಲ್ಲ ಮುಂದೆ ಬನ್ನಿ, ಬನ್ನಿ, ನಾ ಹೇಳ್ತೀನಿ.